ಕಾರ ಹುಣ್ಣಿಮೆಯ ಬರುವ ಬರುವಿಕೆಯ ಕುತೂಹಲವು ಬೇರ್ಗೆ ಜನರಲ್ಲಿ ತುಂಬಿತ್ತು ಹೌದು ಯೋಗ್ಯ ವ್ಯಕ್ತಿಯ ಕೈಯಲ್ಲಿ ಗೌಡಕಿ ಸಿಕ್ಕರೆ ಒಳಿತಾಗುವುದು ಎಂದು ಹೌದು ಎಲ್ಲರೂ ಚಿಂತಿಸುತ್ತಿದ್ದರು ಹೌದು ಧರ್ಮ ಪಟ್ಟೆಯ ಶೃಂಗಾರವನ್ನು ಸಿದ್ಧಗೌಡ್ ಮುದ್ದು ಗೌಡ್ರು ಒಳ್ಳೆಯ ಮನಸ್ಸಿನಿಂದ ಮಾಡಿದರು ಹೌದು ಹಂಗ ಬುಕ್ಕ ಹೇಳತ್ತ ಬುಕ್ಕ ಅನ್ಸಾರ ಹೇಳತ್ತ ಅಲ್ಲಿ ತನ್ನ ಮಂಗಳಾರ್ತಿ ಇಲ್ಲ ಹೇಳಬೇಕು ಕುಡ್ಲಿ ಕಣ ಹೇಳದಿಮ್ ಹುಡಿ ಅಂತ ಅವರು ನಾನು ಹೇಳಿ ನಾನು ಏನು ಧರ್ಮದ ಕಟ್ಟಿ ಮ್ಯಾಲ ಧರ್ಮದ ನ್ಯಾಯ ಆಗಿದೆ ನನ್ನ ಪುಸ್ತಕದಾಗ ತಂದು ಸಿದ್ಧ ಸಿದ್ಧಶಿರಿ ಇದು ಸುಳ್ಳು ಮಾಡಕ್ ಬರಲ್ಲ ಮನಮಿ ಅಪ್ಪಾಜಿ ಅವರು ಬರೆದಿರ್ತಕ್ಕಂಥ ಪುಸ್ತಕದ ಅದು ಅವ್ರು ಬೇರೆದವ್ರು ಅದು ಬೇರೆ ಮಾತ ಮನಮಿ ಅಪ್ಪಾಜಿ ಅವರು ಸಿದ್ಧಶಿರಿ ಮುಖದೊಳಗೆ ಹಿಂಗ ಅನುಸಾರ ಬರ್ದಾರ ಆದ್ರ ಒಳ ಪ್ರಕಾರ ನಾನು ಅನುಸಾರ ಹೇಳೀನಿ ನೀವು ನಮ್ಮ ಅಟ್ಟ ಮನೆಯವರೇ ಬರೆದಿರ್ತಕ್ಕಂಥ ಪುಸ್ತಕ ಇರ್ಬೇಕಾದ್ರು ನನ್ನ ಮಟ್ಟ ಮನೆಯವರು ಅಡಿಯಾ ಕುಮಾರ್ ಬರೆದಿರ್ತಕ್ಕಂಥ ಇರಬೇಕು ಇರಬೇಕದು ಆ ಪುಸ್ತಕದಾಗ ನಿಮ್ಮ ಬಂದು ತೋರಿಸಬೇಕು ಅಲ್ಲಿ ತನ್ನ ಮಂಗಳ ಪರಮಾತ್ಮನ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ನನ್ನ ತಂದಿ ಬಳಗಕ್ಕೂ ತಂದಿ ಬಳಗಕ್ಕೂ ಪಾರ್ವತಿ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ನನ್ನ ತಾಯಿ ಬಳಗಕ್ಕೂ ಹೌದು ಹೌದು ಅಣ್ಣ ಬಸವಣ್ಣನ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ನನ್ನೆಲ್ಲ ಅಣ್ಣ ತಮ್ಮಂದಿರಿಗೂ ಹೌದು ಹೌದು ಅಕ್ಕ ಸ್ವರೂಪದಲ್ಲಿ ಕೂಡಿರ್ತಕ್ಕಂತ ನನ್ನೆಲ್ಲ ಅಕ್ಕ ತಂಗಿಯರಿಗೂ ಹೌದು ಹೌದ್ರಿ ಅಫಲ್ಪುರ್ ಗ್ರಾಮದ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘದ ವತಿಯಿಂದ ವತಿಯಿಂದ ಮೂರನೇ ಸಂದದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಹೇಳಿ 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 ಅದಕ್ಕೆ ಮಾತೊಂದು ಹೆಂಗ್ ನೆನಪಿಗೆ ಬರ್ತದೆ ನಾಗೋಣ ಮಾತು ತಂದವನು ಮಗನಲ್ಲ ಗೆಟ್ಟವಳು ಮಗಳಲ್ಲ ಮಾತು ತಂದವನು ಮಗನಲ್ಲ ಮಾನ ಗೆಟ್ಟವಳು ಮಗಳಲ್ಲ ಹೌದು ಹೌದು ಪಾಳಿಯ ದಿಂಡ ತೋಳಲ್ಲ ತೊಲೆ ಅಲ್ಲ ಪಾಳಿಯ ದಿಂಡ ತೋಳಲ್ಲ ಅಲ್ಲ ಹೌದು ಈ ತುಂಬಿದ ಸಭಾ ಕೆಡಿಸಿ ಮಾತಾಡೋ ಮನುಷ್ಯ ಅಲ್ಲ ಹಾ ಚಂದ ಬಂದವ ಆಚ ಕಡಿ ಮೇಡಮ್ ಅವ್ರು ಬಾಳ ಚಂದ ಮಾತಾಡ್ಯಾರ ಅವ್ರು ಏನೇನ ಮಾತಾಡಿದ್ರು ಮೇಡಮ್ ಅವರು ನಾ ಒಂದು ಮಾತ್ ಹೇಳಿದೆ ನಾನು ಏನಂತ್ರಿ ನಮ್ಮಲ್ಲಿ ಜೇವೂರ್ ಗೌಡ್ರು ಹಾಡ್ಯಾರ ಹವಿನಾಳ ಚಂದ್ರ ಮುತ್ತಿ ಹಾಡ್ಯಾರ ಎಲ್ಲ ಹಟ್ಟಿ ನೀಲ ಹಾಡ್ಯಾರ ಹೌದು ಶಿರ್ಸಪ್ ಕಾಕ ಕರ್ನಾಟಕದ ಗಾನಕ್ ಹೋಗಿಲ್ಲ ಅನ್ಸ್ಕೊಂಡ್ರ ಅವ್ರು ಅನ್ಸ್ಕೊಂಡ್ರಿ ಅವ್ರಿಗೆ ಬಳಗ ನೂರದ ಕುರ್ಬರ್ ಹಿಂದಿಗೊಂದೊಂದು ಮರಿ ಸೇರಿಸಿ ಕೊಟ್ಟಾರ ನಾಗೋಣ ಹೌದಾ ಯಾರಿಗೇನ ಯಾರಿಗೇನ್ ಅಂತ ಅಂದ್ಕೊಳ್ಳೇನ ಅವ್ರು ಹೇಳಿದ್ರ ಅವ್ರು ಏನಂತ ಮಂದಿದು ಹೇಳಿ ಬೇಡ್ರು ಹಾರು ನಿಮ್ಮದು ಹೇಳ್ರು ಯಾರು ಮಾತು ನಮ್ಮದು ಹೇಳತ್ತನೇ ನಿಕಿ ಮ್ಯಾಗ ಅಳಿ ಇಟ್ಕೊಂಡಿದ್ರು ಏನು ಹ್ಯಾಂಗೆ ರೀ ಅಭಿಮಾನಿಗಳ ದಯೆಯಿಂದ ಕುದುರೆ ಮೇಲೆ ಕುತು ಮೆರವಣ್ಗೆ ಮಾಡ್ಸ್ಕೊಂಡು ಅಫ್ಜಲ್ಪುರದ ಪುಂಡು ಅಂತ ಹೇಳಿನಿ ನಾನು ಹೌದು ಮಠವನ ಯಾರೇ ಗುಂಡ್ಸ್ಯಾರ ಕುದುರೆ ಮ್ಯಾಗ ಹಿಂದಡಿಗೆ ಫಸ್ಟಿ ನಮ್ಗೆ ಅದು ಹಾಂ ಅವರಿಗೆ ಮತ್ತೆ ಪಾಯ ನಮ್ಮದೆ ಭೂಮಿಗ್ ಬಿತ್ತಲ್ಪ್ಪ ಹೌದಲ್ಲ ಮತ್ತು ಪಾಯ ಒಡ್ದಂದು ಮೂಲೆ ಕಲ್ಲು ಕುಂದರ್ಸ್ತೇವೆ ನಾವು ಈಗ ಹಾಂ ಹೌದು ಹುಟ್ಟಿಗೆ ರಾಯಣ್ಣ ಡೊಳ್ಳಿನ ಪದ ಹಾಡ್ದ ಮೈಸೂರು ದಸರಾದಲ್ಲಿ ದಸರಾದಲ್ಲಿ ಹುಟ್ಟಿಗೆ ರಾಯಣ್ಣ ಡೊಳ್ಳಿನ ಪದ ಹಾಡ್ದು ಮೈಸೂರು ದಸರಾದಲ್ಲಿ ಹೌದು ಹೌದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಖ್ಯಾಲಿ ಇಂಗ್ಳೇಶ್ವರ ಸಿರ್ಸಲ್ ಕಾಕ ಹಾಡ್ದು ಪ್ರಪ್ರಥಮದಲ್ಲಿ ಪ್ರಥಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಖ್ಯಾಲಿ ಇಂಗ್ಲೇಶ್ವರ ಸಿರ್ಸಲ್ ಕಾಕ ಹಾಡ್ದೋ ಪ್ರಪ್ರಥಮದಲ್ಲಿ ಅಫ್ಜಲ್ಪುರ ತಾಲೂಕದಾಗ ಅಫಲ್ಪುರದ ಪುಂಡಲೀಕರಣ ಕುಣ್ಯದ ಒಂದು ಶೈಲಿ ಅಥವಾ ಹೊಸ ಹೊಸ ಶೈಲಿ ಯಾರಿಗೆ ನಿಂಬಲ್ಲಿ ಯಾರು ತೊಂಬಾರ ಕುಣ ಸೈಲಿ ಕುಳಿತಾರ ಭಾರಿ ಕುಳಿತ ನಂಬಿ ಹೆಚ್ಚು ಅದಕ್ಕೆ ಹಿಲಿ ಇವತ್ತಿನ ದಿವಸ ನೇರವಾಗಿ ಒಂದು ಮಾತು ಕೇಳಿದ್ರು ನಾವು ಬಾಗೋಣ ಯಾರು ಕೇಳಿದ್ರಪ್ಪ ಆ ವಿಷಯದ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ನಮ್ಮ ಅವನ ಬಳಗದವ್ರಿಗೆ ಒಂದು ಮಾತು ಮಾತಿ ಯಾನ್ ಹೇಳ್ತಿರಪ್ಪ ಅವನು ಆ ಕಡೆ ಹೋಗೋಣ ಬಾಗೋಣ ಹೋರ್ ಸಣ್ಣಾಗಿ ಏನು ಮಾತು ಮಾತಪ್ಪ ಅಂತ ಮಾತು ಹರಸನ್ ಇಲ್ಲದ ಊರು ಹರಸನ್ ನಿದ್ರೆ ಹೌದ್ ಹೌದು ಪುರುಷನಿಲ್ಲದ ಹೆಣ್ಣಿನ ಬಾಳು ನೀರಿನ ಮೇಲೆ ಅಕ್ಷರ ಬರದಂತೆ ಸರ್ವಜ್ಞ ಅಂತ ಹೇಳಿದ್ರ ಅವ್ರು ಹೇಳದ್ರಲ್ರಪ ಸರ್ವಜ್ಞ ಮೂರ್ತಿಗಳು ಇದಕ್ಕೆ ಇವತ್ತಿನ ದಿವಸ ಒಂದು ಊರಿಗೆ ಸಿರಿ ಬರಬೇಕಾಗಿತ್ತಂದ್ರ ಊರಾಳಕ ಹರಸಿರ್ಬೇಕತ್ತ ನಮ್ಮ ನಿದ್ದೆ ಸರಿಯಾಗಿ ಆಗಿಬೇಕಾಗಿತ್ತಂದ್ರ ನಿದ್ದು ಮಾಡ್ಲಕ್ ಹರಸಿರ್ಬೇಕು ಇವತ್ತಿನ ದಿವ್ಸ ನಮ್ಮ ಹೂನ ಬಾಳ ಚಂದ ಇರ್ಬೇಕಾಗಿತ್ತಂದ್ರ ಬಾಗೋಣ ಯಾರು ಬಾ ಸಣ್ಣ ಕಿದ್ದಾಳೆಗ ತಂದಿ ಆಶ್ರಯದೊಳಗ ಹೌದ ಮುಂದೆ ಮದ್ವೆ ಆದ ಬಳಕ ಗಂಡನ ಆಶ್ರಯದೊಳಗ ಮುಂದೆ ಮುಪ್ಪ ವಯಸ್ಸಿಗೆ ಬಂದ ಬಳಕ ಮಗನ ಆಶ್ರಯದೊಳಗ ಹೌದ ಹೌದ ಅದಕ್ಕ ಗಂಡಸನಿಲ್ಲದ ಹೆಣ್ಣಿನ ಬಾಳು ನೀರಿನ ಮೇಲೆ ಅಕ್ಷರ ಬರದಂತೆ ಸರ್ವಜ್ಞ ಅಂತ ಹೇಳಿದ್ರ ಅವರು ಹೇಳಿದ್ರಪ್ಪ ಭಾರಿ ಮಾತಾ ಮುಂದೆ ಹೋಗಿ ಇನ್ನೊಂದು ಮಾತು ಹೇಳಿದ್ರೆ ಬಾಗೋಣ ಅಣ್ಣ ಯಾರು ಮಾತಾ ಮಾತ ಏ ಚುಕ್ಕೊಳ್ಳ ಗಪ್ಪ ಕೊಡ್ರ ಏ ಚುಕ್ಕೊಳ್ಳ ಅಚ್ಚ ಕಡಿ ಮೇಡಮ್ ಅವ್ರು ಮಾಡ್ದಂಗ್ ನೀವು ಇವನು ಯಾಕೆನು ತಂದಿ ಕೊಡಿಸುವ ಸೀರೆ ಮದುವೆ ಆಗುವ ತನಕ ತಾಯಿ ಕೊಡಿಸುವ ಸೀರೆ ತಾಯಿ ಆಗುವ ತನಕ ತಾಯಿ ಆಗುವ ತನಕ ಅಣ್ಣ ಕೊಡಿಸುವ ಸೀರೆ ಅತ್ತಿಗೆ ಬರುವ ತನಕ ಬಂಧು ಕೊಡಿಸುವ ಸೀರೆ ಬಣ್ಣ ಹೋಗುವ ತನಕ ಹೋಗುವ ತನಕ ಎಷ್ಟು ಚಂದ ಹೇಳೋಣ್ಣ ಹಾಳ ಚಂದ ಹೇಳಿಪ ನೀವಳಗ ತಂದಿ ಇದ್ದ ಮಗಳಿಗೆ ಎಲ್ಲಿ ತನಕ ಸಿರಿ ಕೊಡಿಸ್ತಾನ ಮದುವೆ ಆಗುವ ತನಕ ಮದುವೆ ಆಗುವ ತನಕ ಸಿರಿ ಕೊಡಿಸ್ತಾನಾ ಅದೇ ರೀತಿ ತಾಯಿ ಇದ್ದಕ್ಕೆ ತಾಯಿ ಆಗೋ ತನಕ ಸೀರೆ ಕೊಡಿಸ್ತಾನ ಹಣ್ಣಿದ್ದ ಅತ್ತಿಗೆ ಬರುತ್ತ ಸೀರೆ ಕೊಡಿಸ್ತಾನ ಅದೇ ರೀತಿ ಬಂಧು ಮಕ್ಕಳ ಕೊಡಿಸಿರ್ತಕ್ಕಂಥ ಸೀರೆ ಎಲ್ಲಿ ತನಕ ಆ ಸೀರೆದ ಬಣ್ಣ ಹೋಗುತ್ತನಕೋದು ಇವತ್ತಿನ ದಿವ್ಸ ನಮ್ಮ ಅವ್ವನ ಬಳಗಕ ಕೊನೆ ತನಕ ಯಾವ ಸೀರೆ ಬರ್ತದ ಬಾಗೋಣ್ಣ ಯಾವ ಸೀರೆ ನಮ್ಮ ನಮ್ಮದರಿಗಿ ನಿಮ್ಮ ಗಂಡ ಕೊಡ್ಸಿರ್ತಕ್ಕಂತ ಸೀರೆ ನಿಮ್ಮ ಕುಕುಮ ಬಾಗ್ಯ ಇರುತ್ತನಕ ಹೆಣ್ಣಿನ ಋಣ ಇರುತ್ತನಕ ಹೆಣ್ಣಿನ ಜೂಮಾನ ಇರುತ್ತನಕ ನಮ್ಮ ಅಪ್ಪ ಅಟ್ ಅದ ನಮ ಹೌದಾ ಸಮುದ್ರಕ್ಕೆ ಬಿದ್ದ ಹಳೆ ಮಳೆ ಹನಿ ಮುತ್ತಾಗುತ್ತೆ ಮುತ್ತಾಗುತ್ತೆ ಹುತ್ತಿಗೆ ಕೈ ಹಾಕಿದರೆ ಹಾವು ಬರುತ್ತೆ ಹಾವು ಬುಸ್ ಸಮ ಸಮುದ್ರಕ್ಕೆ ಬಿದ್ದ ಮಳೆ ಹನಿ ಮುತ್ತಾಗುತ್ತೆ ಹುತ್ತಿಗೆ ಕೈ ಹಾಕಿದರೆ ಹಾವು ಬರುತ್ತೆ ಈ ಅಫ್ಜಲ್ಪುರ್ ಹುಡುಗರ ಬಗ್ಗೆ ಮಾತಾಡಿದ್ರೆ ಸಾವು ಬರುತ್ತೆ ಸಾವು ಬರುತ್ತೆ ಸಾವು ಇನ್ನೊಂದ್ ನಾಲ್ಕ ಕಾರ್ಯಕ್ರಮ ಮಾಡ್ಲಿ ಅದಕ್ಕೆ ಇರ್ಲಿ ಬಾಗೋಣ ಇರ್ಲಿ ಇಲ್ರಿ ನೇರವಾಗಿ ವಿಷಯದ ಕಡೆ ಹೋಗುನು ಸಣ್ಣಗ್ ಬರಲ್ಲ ಹಾಲು ಮತ್ತೊಳಗ ಒಂದು ಮಾತು ಕೇಳಿದ್ರಿ ನಾವು ಯಾರು ಕೇಳಿದ್ರಪ್ಪ ಮೇಡಮ್ ಅವ್ರಿಗೆ ನಿಮ್ಮ ಅಮೋಘ ಶುದ್ಧನ ಮಟ್ಟ ಮನೆ ಒಳಗ ಬೇವ್ರಿಗೆ ಒಳಗ ಬೇವ್ರಿಗೆ ಒಳಗ ಧರ್ಮದ ಕಟ್ಟಿ ಐತಿ ಐತಿ ಧರ್ಮದ ಕಟ್ಟಿ ಮೇಲೆ ಧರ್ಮದ ನ್ಯಾಯನೇ ಆಗ್ತಾವ ಹೌದು ಹೌದು ಪ್ರಥಮಕ್ಕ ಧರ್ಮದ ಕಟ್ಟಿ ಮೇಲೆ ಧರ್ಮದ ನ್ಯಾಯ ಯಾರು ಮಾಡಿದ್ರು ಯಾರಿಗ ಶಿಕ್ಷೆ ಆಯ್ತಂದ್ ಕೂಡ್ಲೇ ಅವ್ರು ಹೇಳದ್ರ ಶಿಕ್ಷೆ ಅಲ್ಲಕ್ಕ ಜೇಲ ಕೋರ್ಟ್ ನಿಮ್ಮ ತಲೆ ಸಜ್ಜಕ್ಡೆಯದ ಹಾ ಇಲ್ಲ ಧರ್ಮದ ಕಟ್ಟಿರ ಎದಕ್ ಕಟ್ಟಿರಿ ನ್ಯಾಯ ಮಾಡ್ಲಕ್ ಕಟ್ಟರು ಯದಕ್ ಕಟ್ಟಿರು ಇಲ್ಲ ಗೋಟಿ ಆಡ್ಲಕ್ ಹತ್ತಾರ ಹಾ ಕೇಸ್ ಮಾಡ್ಲಕ್ ಹೌದು ಹೌದೌದು ಅದಕ್ಕೆ ಹೇಳಿ ಅವ್ರು ಹೇಳದ್ರ ಅವರು ಯಾ ಹೇಳಿದ್ರಪ್ಪ ಅವರು ಹಿಂಗ ಕೇಳಿದ ಕುಡ್ಲೇನೆ ಅದಕ್ಕೆ ಉತ್ತರ ಬಾ ಚಂದ್ ಕೊಟ್ಟಾರ ಹೇಳಿದ್ರಪ್ಪ ಉತ್ತರ ಧರ್ಮದ ಕಟ್ಟಿ ಮೇಲೆ ಮಲಕಾರ ನ್ಯಾಯ ಆಗ್ಯದ ಹೌದು ನೋಡ್ರಿ ಉತ್ತರ ಹೆಂಗದ ಹಡದಕ್ಕೆ ಕನಬ ಇದ್ದಳು ಎದ್ಳು ಕೂಸ್ಯಾರಿಗೆ ಹೋಯ್ತು ಬಾಗೋಣ್ಣ ಕೊಂಥ ಕೊಂಥವು ಕೂಸ್ದಕ್ಕದ ಇದು ಧರ್ಮದ ಕಟ್ಟಿ ಮೇಲೆ ಪ್ರತ ಧರ್ಮದ ನ್ಯಾಯ ಆಗ್ಯಾದ ಇದು ಹೆಂಗ ಧರ್ಮದ ಇಲ್ಲಿ ನಾಲ್ಕು ಮಂದಿ ಹಿರಿಯರು ಕುಡಿರಿ ಹೌದು ಈಗ ಹಡದಕ್ಕೆ ಕಣ್ಣ ಇದಂದ್ರ ಅದು ಕೂಸು ಕನಬಾಗಿ ದಕ್ಕಬೇಕಾಗಿತ್ತು ಕೊಂತವು ದಕ್ತಂದ್ರ ಇದು ಹೆಂಗ ಧರ್ಮದ ನ್ಯಾಯ ಆಗ್ತದ ಹಡದಕೀಗ ಸಲ್ಬೇಕು ಮಗ ಈಗ ಮೊಬೈಲ್ ನಂದ್ ಕಳ್ದದ ಹೌದ್ರಿ ಅದು ಹೋಗಿ ನಿನಗೆ ಸಿಕ್ತದಂದ್ರೆ ಇದು ಎತ್ತರ ನ್ಯಾಯ ಆಗ್ತದ ಏ ಪಿನ್ ಕೋಡ್ ನಿಮ್ದು ಇರ್ತದ ಮೂಲಕ ರೀ ಸ್ಪಿಂಗರ್ ನಿಮ್ದು ಇರ್ತದ ಆ ಫೇಸ್ ಲಾಕ್ ನಿಮ್ದು ಇರ್ತದ ಏನೋ ಕೋಡ ಇರ್ತಾವಲ್ಲ ನಿಮ್ದು ಇರ್ತಾವ ನಮ್ ಆಗ್ತದ ನೀವು ಕೊಟ್ಟಿರ್ತಕ್ಕಂಥ ಉತ್ತರ ಸುಧ್ ಸುಳ್ಳು ಸರ್ವತ್ತ ತಪ್ಪ ಐತಿ ಸರ್ವತ್ತ ತಪ್ಪದ ಅವ್ರ ಒಂದು ಮಾತ ಹೇಳಿದ್ರು ಮಾತಾ ಹೇಳಿದ್ ಇತ್ತು ಒಪ್ಪ ಇದ್ದಿಲ್ಲ ಅಂದ್ರ ಉತ್ತರ ಹೇಳುತ್ತಾನ ಯಾವ ಮಕ್ಳಿಗನು ಬಿಟ್ಟಿಲ್ಲ ಎಂಟ್ರ ತನ ಬಿಡಾಗಿಲ್ಲ ಅಂದಾರವ್ ಹೇಳಾರ ಇದಕ್ಕೆ ನೇರವಾಗಿ ಉತ್ತರ ಬುಕ್ನಾಗ ಹೋದ್ ಹೇಳ್ತೀವಿ ಹ ನೀವೇನ್ ಪ್ರಶ್ನೆ ಕೇಳಿರಿ ನೋಡು ಮೂರು ಹೊಳಿ ದಾಟಿಸಿ ನಮ್ಮ ಮಾಳಿಂಗ್ರ ಮಠಮನಿಯೊಳಗ ಒಬ್ಬಸಿದ್ದ ಮುರುಗಿ ಬೆತ್ತ ಮಾಡ ಮೂರು ಹೊಳಿ ದಾಟಿ ಮುರುಗಿ ಬೆತ್ತ ಮಾಡ್ಯಾನ ಆ ಸಿದ್ಧ ಮತ್ತೊಬ್ಬ ಸಿದ್ಧ ಕೊಟ್ಟಾನ ಆ ಸಿದ್ಧನ ಹೆಸರೇನು ಈ ಸಿದ್ಧನ ಏನು ಆ ಮೂರು ಹೊಳಿ ಹೆಸರೇನು ಹೌದಾ ಇದು ನೀವು ಜೇರ್ ಕರ್ತಿಲ್ಲಿ ಬುಕ್ಕಾ ಹಾಕ್ತಂದು ಹ್ಯಾಂಗ್ ಉತ್ತರ ಹೇಳಿ ನೋಡು ಹಂಗ ಉತ್ತರ ಹೇಳಿದ್ರೆ ಚಲೋದ ಇಲ್ಲಾಂದ್ರೆ ಹತ್ರ ತನ ಬಿಡ ಮಕ್ಕಳ ನಾವ್ ಹತ್ರ ತನ ಹನ್ನೆರಡು ತನ ಬಿಡೋರ ಅಲ್ಲ ಹೌದು ಹಚ್ಚಾಕೆ ಇಡ್ರಿ ಹೊಳೆ ಹಚ್ಚಾಕೆ ಅದು ಧರ್ಮದ ಕಟ್ಟಿ ಮೇಲೆ ಧರ್ಮದ ನ್ಯಾಯ ಯಾವ್ದಾಯ್ತ ಕೇಳಿದ್ರಡಿ ಸಿದ್ಧ ಸಿರಿ ಬುಕ್ಕದೊಳಗ ಅಪ್ಪಾಜಿ ಅಪ್ಪಾಜಿಯವರು ಬರೆದಿರ್ತಕ್ಕಂಥ ಬುಕ್ಕದೊಳಗ ಯಾವಾಗ ಧರ್ಮದ ನ್ಯಾಯ ಅಂತ ಕೇಳಿದ್ರೆ ಹೌದು ಸಿದ್ಧ ಬಿಳಿಯಾನಿ ಸಿದ್ಧ ಗೌಡಿಕೆ ಸಲುವಾಗಿ ಅವ್ರ ಜಗಳ ನಡೆದಿತ್ತು ಹೌದಲ್ರಿಪ್ಪ ಮತ್ತೆ ಅವ್ರ ಊರು ಹುಡುಗನೇನದಲ್ಲ ಇಲ್ಲಿ ಬೇಕಾದ್ರೆ ಕಮಿಟಿಯವರು ಬರಬಹುದು ಬರ ಅಟ್ರೆ ಗೊತ್ತಾಗಿತ್ತು ನಾನು ಹೇಳ್ತೇನೆ ನಿಮ್ಗೆ ಹಾ ಇಲ್ಲಿಲ್ಲ ಕವರ್ ಉಲ್ಟಾಗಿದ್ರೆ ಅದು ಹರಿದದ ಇರಲಿ ಇಲ್ಲ ಕಡೆ ತೀಯ ಕಡೆ ಆ ಧರ್ಮದ ಕಟ್ಟಿ ಮೇಲ ಬೆಳಿಯಾನ ಸಿದ್ದಂದು ಹೌದು ಸಿದ್ದಂದು ಗೌಡಿಕೆ ಸಲುವಾಗಿ ಜಗಳ ನಡೆದಿತ್ತು ನಡೆದಿತ್ತಲ್ರಿಪ್ಪ ಆ ಪಶ್ಚಿಮ ದಿಕ್ಕಿಗೆ ಬಿಳಿಯಾನ ಸಿದ್ದಿಗೆ ಹೋರಿ ಹೌದು ಪೂರ್ವ ಪೂರ್ವ ದಿಕ್ಕಿಗೆ ಬಿಳಿಯನ್ ಸಿದ್ಧ ಹೋರಿ ಪಶ್ಚಿಮ ದಿಕ್ಕಿಗೆ ಔದು ಸಿದ್ದ ಹೋರಿ ಅಂತ ಹೇಳಿ ಸೋಮಣ್ಣ ಮತ್ತೆ ಹೇಳದ ಹೇಳ ಆ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಹೋದ್ರು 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 ಮುಂದ ಔದು ಸಿದ್ಧ ಏನ್ ಮಾಡದ್ ಕೇಳಿದ್ರ ಏನ್ ಮಾಡದ್ರಿಪ ಹತ್ರ ಮನಿ ಒಳಗ ಭಕ್ತರ ಮನೆ ಮನೆಯೊಳಗೆ ಊಟ ಮಾಡಕೊತು ಆ ಕರಿ ಹರಿದ್ರೆ ಗೌಡಿಕಿ ಅಂತೇಳಿ ನ್ಯಾಯ ಆಗಿತ್ತು ಹೌದ್ ಹೌದು ಪ್ರಥಮದೊಳಗೆ ಯಾರು ಬಂದು ಈ ಊರಿನ ಕಾರಣ ಕರಿ ಹರಿತಿರ್ ನೋಡು ಅವರಿಗೆ ಅವರಿಗೆ ಈ ಗೌಡಿಕೆ ಅಂತೇಳಿ ಹಿಂಗ ನ್ಯಾಯ ಆಗಿತ್ತು ಹೌದು ಗೌಡಿಕೆ ಬಗ್ಗೆ ಬಿಳಿಯಾನ ಸಿದ್ಧ ಚಿಂತಿತ್ತು ಹೌದು ಸಿದ್ಧಗ ಚಿಂತಿದ್ದಿದಿಲ್ಲ ಇದ್ದಿದಿಲ್ಲಾ ಇವ್ ಮಾಡಿದ್ರಪ್ಪ ಭಕ್ತರ ಮನ್ಯಾಗ ಎಲ್ಲಾ ಭಕ್ತರ ಮನ್ಯಾಗ ಹೋಗಿ ಊಟ ಮಾಡವ ಅಲ್ಲೇ ಮುಕ್ಕೊಳವ ಊಟ ಕರಿಯ ಬಿಳಿ ಬಿಳಿಯನ್ಸಿದ್ರು ತಲೆ ಯಾವಾಗ ಕಾರುಣಿ ಬರ್ತದ ಯಾವಾಗ ಕಾರುಣಿ ಹೌದು ಯಾವಾಗ ನಾ ಗೌಡಿಕೆ ಪಡ್ಕೊಲತ್ತೇಳಿ ಹೌದು ಅವನು ತೆಲೆಯಿತ್ತು ಮುಂದೆ ಯಾರಪ್ಪ ಅಂತ ಕೇಳಿದ್ರ ಕಾರು ಹುಣ್ಣುಮೆಯ ಬರುವ ಬರುವಿಕೆಯ ಕುತೂಹಲವು ಬಿವರ್ಗಿ ಜನರಲ್ಲಿ ತುಂಬಿತ್ತು ಹೌದು ಯೋಗ್ಯ ವ್ಯಕ್ತಿಯ ಕೈಯಲ್ಲಿ ಗೌಡಿಕೆ ಸಿಕ್ಕರೆ ಒಳಿತಾಗುವುದು ಹೌದು ಎಲ್ಲರೂ ಚಿಂತಿಸುತ್ತಿದ್ದರು ಧರ್ಮ ಪಟ್ಟೆಯ ಶೃಂಗಾರವನ್ನು ಸಿದ್ಧಗೌಡ್ ಮುದ್ದುಗೌಡ್ರು ಒಳ್ಳೆಯ ಮನಸ್ಸಿನಿಂದ ಮಾಡಿದರು ಹೌದು ಕಾಮನಾಯಕ ಭೀಮಾ ನಾಯಕರು ಗೂಳಿಗಳನ್ನು ಮೈ ತೊಳೆದರು ಹೌದು ಗ್ರಾಮದ ಜನರಲ್ಲೂ ಒಳ್ಳೆಯ ಸಂಭ್ರಮದಿಂದ ಔದು ಸಿದ್ದನ ಮತ್ತು ಬಿಳಿಯನ ಬಿಳಿಯಾನಸಿದ್ಧರ ಆಗಮನದಿಂದ ದಾರಿ ಹೌದು ಹೌದು ಅವಾಗ ಅಷ್ಟರಲ್ಲಿ ಬಿಳಿಯನ ಸಿದ್ದನು ವಾಯು ಯೋಗದಲ್ಲಿ ಬಂದು ಊರ ಜನರ ಸಮ್ಮುಖದಲ್ಲಿ ಕರಿಯನ್ನು ಹರಿದು ಆಕಾಶಕ್ಕೆ ಗುಂಡು ಹಾರಿಸಿದನು ನಾವು ಇಳಿಯನ ಸಿದ್ಧ ಬಂದು ಕಾರು ನೆತ್ತಿಗೆ ಕರಿ ಹರಿದು ಆ ಗೌಡ್ಕಿ ಪಡ್ಕೊಂಡಾನ ಇದು ಧರ್ಮದ ಕಟ್ಟಿ ಮೇಲೆ ಆಗಿರತಕ್ಕಂತ ಧರ್ಮದ ನ್ಯಾಯ ಇದೇ ನಂದಿರಲ್ಲಿ ಮೊದಲದು ಹಡದಕ್ಕೆ ಮತ್ತವಕೆ ಕನಬಾಯಿದ್ರು ಪಡ್ದಿ ಕೊಂತು ಬಾಯಿ ಈಗ ನನ್ನ ಮಗ ನನಗ ಸಿಕ್ತಂದ್ರೆ ನ್ಯಾಯ ಆಗ್ತದ ನನ್ನ ಮಗ ಹೋಗಿ ನ್ಯಾಯ ಇದು ನಮ್ಮ ನಮ್ಮಅಟ್ಟ ಮನೆಯವರಿಗೆ ಬಾತಿರ ನೀವು ಹಾ ನಿಮ್ಮ ಅಟ್ಟ ಎಲ್ಲಾರ ಎಲ್ಲಾರಕೊಂಡವ್ರ ಏನವ್ರು ಭಕ್ತರಿದ್ರೆ ದೇವರಿಗೆ ಒಂದು ಬೆಲೆ ಬೆಲೆ ಭಕ್ತರಿದ್ರೆ ದೇವರಿಗೆ ಒಂದು ಬೆಲೆ ನಮ್ಮಂತ ಹುಡುಗರಿದ್ರೆ ನಿಮ್ಮಂತ ಹುಡುಗಿಯರಿಗೆ ಒಂದು ಬೆಲೆ ದಿನ ಒಂದು ಬರ್ತಾವು ಬಡವರ ಮನೆ ಊಟ ಚಂದ ಚಂದ ಬಡವರ ಮನೆಯ ಊಟ ಚಂದ ಶ್ರೀಮಂತರ ಮನೆಯ ನೋಟ ಚಂದ ನೋಟ ಚಂದ ಬಡವರ ಮನೆಯ ಊಟ ಚಂದ ಶ್ರೀಮಂತರ ಮನೆಯ ನೋಟ ಚಂದ ಈ ಅಬ್ಜಲಪುರ ಹುಡುಗನ ಹಾಡಗಳ ಚಂದಕ್ಕಿತ್ತ ಚಂದೇಳ ಅದಕ್ಕೆ ಇರ್ಲಿ ಏನು ನಮ್ಗೆ ಇವನೇ ಪ್ರಶ್ನೆ ನೀವು ಅನುಸಾರ ಹೇಳತ್ತೇಳಿ ಹೇಳಿರಲ್ಲ ನಾನು ಎಂಟು ಗಂಟೆ ಒಳಗೆ ನನ್ನ ಅನುಸಾರ ಹೇಳೀನಿ ನಿಮಗೆ ಹತ್ತರ ತನಕ ಹನ್ನೆರಡು ತನ ಟೈಮಿಗೆ ಹೋಲಕ್ಕ ನಾ ಹ್ಯಾಂಗ ಬುಕ್ದಾಗ ನನ್ನ ಅನುಸಾರ ಹೇಳಿ ನೋಡು ನೀವು ಹಂಗೆ ಬುಕ್ಕ ಹೇಳತ್ತ ಬುಕ್ದಾಗ ತನ್ನ ಅನುಸಾರ ಹೇಳತ್ತನ ಅಲ್ಲಿ ತನ್ನ ಮಂಗಳಾರತಿ ಇಲ್ಲ ಮಾಡಗುಡುದಿಲ್ಲ ಹೇಳದಿಮ್ ಹೊಡಿಬೇಕು ಕುಂಡ್ಲಿ ಕಣ್ಣ ಹೇಳದಿಮ್ ಹೊಡಿಬೇಕು ಹೇಳದಿಮ್ ಹೊಡಿ ಅಂದಾರ ನನಗೆ ಹೇಳದಿಮ್ ಹೊಡಿಯತ್ ಹೇಳಾರ ಅವರು ನಾನು ಹೇಳಿ ನಾನು ಏನು ಧರ್ಮದ ಕಟ್ಟಿ ಮೇಲೆ ಧರ್ಮದ ನ್ಯಾಯ ಆಗ್ಯದ ತಿಳಿ ನನ್ನ ಪುಸ್ತಕದಾಗ ತನ್ನ ಸಿದ್ಧ ಸಿದ್ಧಶಿರಿ ಇದು ಸುಳ್ಳು ಮಾಡ್ಲಕ್ ಬರಲ್ಲ ಮನವಿ ಅಪ್ಪಾಜಿ ಅವರು ಬರೆದಿರ್ತಕ್ಕಂಥ ಪುಸ್ತಕ ಅದು ಅವ್ರು ಬೇರೆದವ್ರು ಬರ್ಸಿರ ಮಾತಾ ಮನಮಿ ಅಪ್ಪಾಜಿ ಅವರು ಸಿದ್ಧಶಿರಿ ಬುಕ್ದೊಳಗೆ ಹಿಂಗ ಅನುಸಾರ ಬರ್ದಾರ ಅದ್ರ ಒಳ ಪ್ರಕಾರ ನಾನು ಅನುಸಾರ ಹೇಳೀನಿ ನೀವು ನಮ್ಮ ಅವರೇ ಬರೆದಿರ್ತಕ್ಕಂಥ ಪುಸ್ತಕ ಇರಬೇಕದು ನನ್ನ ಮಟ್ಟ ಮನೆಯವ್ರ ಅಡಿಯಪ್ಪ ಮಾರು ಬರೆದಿರ್ತಕ್ಕಂಥ ಪುಸ್ತಕನೇ ಅದು ಆ ಪುಸ್ತಕದಾಗ ನಿಮ್ಮ ಅನುಸಾರ ಬಂದು ತೋರಿಸಬೇಕು ಅಲ್ಲಿ ತನ್ನ ಮಂಗಳಾರ್ತಿ ಇಲ್ಲ ಎಲ್ಲ ಜರಕ್ ತಂದ್ರೆ ಒಪ್ಪುದಿಲ್ ಪುಂಡ್ಲಿ ಆ ಬುಕ್ಕದ ಮೇಲೆ ಶೀಲಾ ಚಿಕ್ಕ ಎಲ್ಲ ಇರಬೇಕು ಗೋರ್ಮೆಂಟ್ ಚಿಕ್ಕ ಸಿರಿ ಬುಕ್ಕ ಸುಳ್ಳು ಮಾಡಕ್ ಬರಂಗಿಲ್ಲ ಹೌದಾ ಈ ಅಣ್ಣ ಚಜ್ಜಕ್ ಹೋಗಲ್ಲ ಓಣ ರೈಸ್ ಮಾಡ್ ಸ್ವಲ್ಪ ರೈಸ್ ಸಾರು ಮಾಡು ಚಜ್ಜಕ್ ಚಜ್ಜಕ್ ಬೇಡ್ರಿ ನಾವು ರೈಸ್ ತಿನ್ನೋರ್ ಇದೇವ್ ನಾವು ರೈಸ್ ಅದಕ್ಕ ಹೆಂಗ್ ಆಗ್ತದ ಗೊತ್ತದ ಹೆಂಗ್ ಆತ್ರಿಪ್ಪ ಇಂತವ್ರಿ ಏನಂತವ್ರು ಇಂತವ್ರು ಹಾ ಹಾ ಇಂತವ್ರು ಟೀಚರ್ ಆಗಿ ನೌಕರಿ ಹೋಗಿದ್ರು ಮಕ್ಕಳಿಗೆ ಸಾಲಿ ಕಲ್ಸಕ್ ಏನ್ರಿ ಹಾ ಹೌದು ಹುಡುಗಿನ ಮುಂದೆ ಕಲಿತು ಟೀಚರ್ ಆಗಿ ನೌಕರಿ ಹೋಗಿದ್ರು ಹೋಗಿದ್ರಲ್ರಿ ಹೋದ ಹಾ ಎಲ್ಲಾ ಹುಡುಗರು ಶರಣಿ ಆಧಾರದಲ್ಲಿ ತಿಳ್ಕೊಬೇಕಂತ ಹೇಳಿ ಯಾನ್ ಮಾಡಿದ್ರಿ ಮೇಡಮ್ ಅವರು ಟೀಚರ್ ಹೇಳದ್ರ ಅವರು ಏನಂತ ಏನ್ ಅಂತ ಕೇಳಿದ್ರ ಯಾರು ಒಂದು ಪಾಠ ಓದಿರಿ ಹೌದು ನನ್ನ ಕೈಗೆ ಮುತ್ತು ಕೊಡ್ರಿ ಅಂದಳೆ ಯಾರು ಒಂದು ಒಂದು ಪಾಠ ಓದಿರ್ ನೋಡು ನನಗೆ ಕೈಗೆ ಮುತ್ತು ಕೊಡ್ರಿ ಯಾರು ಎರಡು ಪಾಠ ಓದಿರ್ ನೋಡು ನನ್ ಗಲ್ಲಕ್ ಮುತ್ತಿ ಹೌದಾ ಅವಾಗ ಒಂದ್ ಹುಡುಗ ಅಡಮುಟ್ಟ ಅಡಮುಟ್ಟ ನಮ್ ಹಣ್ಮಣ್ಣನ ಅಂತ ನಾವ ಏನು ಹೇಳದ್ ಗೊತ್ತದನು ಏ ತಗೊಂಡ್ ಬರೋ ಹಾಸಿ ಅಂದ ಹೌದ ಯಾಕಂತ ಕೇಳದ್ರ ಹುಡುಗರು ಎಲ್ಲಾರು ಯಾಕ್ರಿ ನಾ ಹುಟ್ಟು ಪಾಠ ಓದಿನ ತೋರಿಸಿದ್ರೆ ನಿಮ್ ಇದ್ರಾಗಿ ನೀವು ಸಾಯ್ತಿರಿ ಸಾಯಿ ಬ್ಯಾಡ್ರಿ ಇನ್ನೂ ಸ್ವಲ್ಪ ನೀವು ಸಾಡವ್ರ ಇದಿರಿ ಮುಂದೆ ಗಂಡನ ಮನೆಗೆ ಹೋಗತ್ತನ ಅಂದ್ರೆ ಚಂದ ಹಾಡಿ ಒಬ್ಬರು ಕಲಾವಿದ್ರು ಇದ್ರೆ ಚಂದ ಹಾಡ್ಯಾರ ಎಲ್ಲರಿಗೆ ಮನೋರಂಜನೆ ಮಾಡ್ಯಾರ ಎಲ್ಲರಿಗೊಂದು ಒಳ್ಳೆ ಸಂದೇಶ ನೀಡ್ಯಾರ ಅಂತೇಳಿ ಹಿಂಗೆ ಹೇಳ್ರಿ ದಯವಿಟ್ಟು ಮನಿತನ ಹೋಗ್ತಿರಲ್ಲ ಇದು ನಿಮ್ಮ ನ್ಯಾಯಾನೇ ಅಲ್ಲ ನಿಮ್ಮ ಮಾತುನೇ ಅಲ್ಲ ಮತ್ತೆ ಹೆಂಡರಿಗೆ ಕರ್ಕೊಂಡು ಬಾತ್ ಅಂದ್ರೆ ನಿಮ್ಮದು ಎಲ್ಲಿ ಅದ ನಾ ನಾನೇ ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಗಲ್ಲ ನಾ ಹೇಳಿ ನಾನು ನಿಮ್ಮ ಜಾಗದಾಗ ನಾನು ಹೆಣ್ತಿದ್ರೆ ಅದು ಬೇರೆ ಅಂತ ಹೇಳಿ ನಾನು ಅದಕ್ಕೆ ಇರಲಿ ದಯವಿಟ್ಟು ಅಲ್ಲಿಗೇನು ಹೊಲಕ್ಕೋಬೇಡ್ರಿ ಒಂದು ಅತಿ ಸ್ವಸ್ಥಿರ ಪದ್ಯ ಹಾಡಿ ಹೌದಾ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಹೋಗ್ತದೆ ಯಾಕಂತ ಕೇಳಿದ್ರೆ ನಮ್ಮ ಟೈಮ್ ಪರ್ಕಾರ ಮಂಗಳಾತಿ ಆಗ್ಬೇಕಾಗಿತ್ತು ಯಾವಾಗ ಅವ್ರು ನಮಗೂ ಹುಜಿ ತಾಕಳಕ್ ಅವ್ರ ಅನುಸರ ತೋರಿಸ ನಮಗ್ ಮಂಗಳಾತಿ ಇಲ್ಲ ಹುಲಿ ಅತಿ ಸ್ವಸ್ಥರ ಕಲಿ ಹಾಡಿ ನಮ್ಮ ಪಳೆ ಹೋಗ್ತದ ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿರುತ್ತದೆ